ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನೋಡಿ, ನಾನಿವಾಗ ಮಳವಳ್ಳಿ ತಾಲೂಕಿನ ಧನಗೂರು ಗ್ರಾಮದಲ್ಲಿದ್ದೀನಿ. ಧನಗೂರು ಗ್ರಾಮದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ ಅಂತ ಒಂದು ದೇವಾಲಯ ಇದೆ ಸ್ನೇಹಿತರೆ. ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತಂದರೆ, ಅಲ್ಸಳ್ಳಿ ಗೇಟಿಂದ ಒಳಗಡೆ ಅಲ್ಸಳ್ಳಿಗೆ ಬಂದು ಅಲ್ಲಿಂದ ಧನಗೂರಿಗೆ ಬಂದು ಧನಗೂರಿಂದ ನಾವು ದಬ್ಬಳ್ಳಿಗೆ ಹೋಗುವಂಥ ಒಂದು ಮುಖ್ಯ ರಸ್ತೆಯಲ್ಲೇ ಈ ದೇವಾಲಯ ಇದೆ ನೋಡಿ. ಈ ಒಂದು ಪರಿಸರ ನಿಮಗೆ ಈ ನೋಡೇ ಇರ್ತೀರಿ, ಈ ಭಾಗದಲ್ಲಿ ತಿರುಗಾಡುವಂಥ ಜನಗಳು. ಬನ್ನಿ, ಈ ದೇವಾಲಯದ ಬಗ್ಗೆ ಒಂದು ಸ್ಫೋಟಕವಾದ ವಿಚಾರ ಹೇಳ್ತೀನಿ. ಮತ್ತು ಅಷ್ಟೇ ಒಂದು ಒಂದು ಬೇಸರದ ಸಂಗತಿನೂ ಕೂಡ ಇದು. ಏನು ನಮ್ಮ ನಮ್ಮ ಜನಗಳು ನಮ್ಮ ಜನಗಳು ಏನು ನಿದ್ದೆ ಮಾಡ್ತಾ ಇದ್ದಾರಲ್ಲ ನೂರಾರು ವರ್ಷಗಳಿಂದ, ಅದಕ್ಕೆ ಏನಾಗಿದೆ, ಅದರ ಎಂಡ್ ರಿಸಲ್ಟ್ ಏನು ಅಂತ ನೀವು ಇಲ್ಲಿ ನೋಡಿ. ಯಾವ ರೀತಿ ಒಂದು ಕೊಡುಗೆ ಜಮೀನನ್ನು ಅಕ್ರಮವಾಗಿ ಕೆಲ ವ್ಯಕ್ತಿಗಳಿಂದ ಪರಭಾರೆಗನೂ ಆಗಿದೆ, ಸಾಕಷ್ಟು ಅನ್ಯಾಯಗಳಾಗಿದೆ, ವಂಚನೆಗಳಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಬ್ಬರು ಮಳವಳ್ಳಿ ಪಟ್ಟಣದ ಕಲ್ಲೇಶ್ ಅನ್ನೋರು ಕಳೆದ ಒಂದೂವರೆ ವರ್ಷಗಳಿಂದ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದಾರೆ. ಆದರೆ ಯಾವುದೂ ಕೂಡ ಪ್ರಯೋಜನಕ್ಕೆ ಬಂದಿಲ್ಲ. ಏನಕ್ಕೆ ಅಂತಂದರೆ, ಒಬ್ಬ ವ್ಯಕ್ತಿಯಿಂದ ಒಂದು ವ್ಯವಸ್ಥೆನ ಆಗಿರುವಂಥ ಅನ್ಯಾಯ ಅಕ್ರಮಗಳನ್ನ ಅಷ್ಟು ಸುಲಭವಾಗಿ ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಎಲ್ಲರ ಸಹಕಾರ ಬೇಕು. ಈ ಒಂದು ಸ್ಫೋಟಕವಾದ ಸುದ್ದಿನ ಬನ್ನಿ, ಕಲ್ಲೇಶ್ ಅವರು ಯಾವ್ಯಾವ ರೀತಿ ಹೋರಾಟ ಮಾಡಿದ್ದಾರೆ ಅಂತ ಅವರ ಒಂದು ಬಾಯಿಂದನೇ ನೀವು ಕೇಳಿ.
ಈ ನಾನು ತಮಗೆ ಎರಡು ಮೂರು ಸರಿ ಫೋನ್ ಕರೆ ಮಾಡಿದ್ದೆ. ಏಕೆಂದರೆ ಇದು ಮಳವಳ್ಳಿ ತಾಲೂಕು ಧನಗೂರು, ಇದು ಧನಗೂರು ಗ್ರಾಮ ಪಂಚಾಯತಿಗೆ ಸೇರಿದಂಥ, ಅಂದರೆ ವ್ಯಾಪ್ತಿಗೆ ಸೇರಿದಂಥ ದೇವಸ್ಥಾನ ಇದು. ನಾನು ತೋರಿಸ್ತಾ ಇರೋಂಥದ್ದು ವೀರಭದ್ರ ಸ್ವಾಮಿ ದೇವಸ್ಥಾನ ಅಂತೇಳಿ. ಇದು ಗಂಗರ ಕಾಲದ್ದು ದೇವಸ್ಥಾನ ಅಂತ ಹಿಂದೆ ಹಿರೀಕರು ಎಲ್ಲ ಹೇಳ್ತಾರೆ. ಈ ಊರು ಹುಟ್ಟಕ್ಕೂ ಧನಗೂರು ಹುಟ್ಟಕ್ಕೂ ಮುಂಚೆ ಹಿಂದದು ಈ ದೇವಸ್ಥಾನ ಇದೆ ಅಂತ ಹೇಳಿದ್ರೆ, ಇದು ಸರ್ವೆ ನಂಬರ್ ಬಂದು ನೂರ ಹತ್ತೊಂಬತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತೊಂದಕ್ಕೆ ಸೇರುತ್ತೆ. ಅದಲ್ಲದೆ ನೂರ ಹನ್ನೊಂದು ಜಮೀನು ಇದಕ್ಕೆ ಸಂಬಂಧಪಟ್ಟಿದೆ. ಅದು ಎರಡು ಎಕರೆ ಮೂವತ್ತೇಳು ಕುಂಟೆ ಇದೆ. ಈ ಜಮೀನು ದೇವಸ್ಥಾನ ಬಂದು ದೇವಸ್ಥಾನ ಇದೆ ಹೊರತು ಆ ದಾಖಲಾತಿಗಳಲ್ಲಿ ಯಾವುದೂ ಕಾಣ್ತಾ ಇಲ್ಲ. ಹಿಂದೆ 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 ದಾಖಲಾತಿಯಲ್ಲಿ ದೇವಸ್ಥಾನ ಇದೆ. ಈಗಿನ ದಾಖಲಾತಿ ಪ್ರಕಾರ ದಾಖಲೆ ಇದಿಲ್ಲ, ಅದು ದೇವಸ್ಥಾನ ಹೆಸರುಗಡೆ ಬರ್ತಾ ಇಲ್ಲ. ತುಂಬ ಗೋಲ್ಮಾಲಾಗಿದೆ. ಅದನ್ನು ಕೇಳಿ ನಾನು ಆರ್ ಟಿ ಐನಲ್ಲಿ ಗ್ರಾಮ ಪಂಚಾಯತಿಗೆ ಕೇಳಿದ್ದೀನಿ, ಮತ್ತು ತಾಲೂಕು ಕಚೇರಿಯಲ್ಲಿ ಕೇಳಿದ್ದೀನಿ, ತಹಸೀಲ್ದಾರನ್ನ ದೂರನ್ನು ಸಲ್ಲಿಸಿದ್ದೀನಿ, ಡಿ ಸಿ ಅವ್ರಿಗೆ ದೂರು ಸಲ್ಲಿಸಿದ್ದೀನಿ. ಇದು ಯಾವುದೇ ಪ್ರಯೋಜನ ಆಯ್ತಾ ಇಲ್ಲ ಸರ್.
ಎಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀರಿ?
ಸರ್, ನಾನು ಒಂದೂವರೆ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀನಿ ಸರ್. ನಾನು ಏನಿಲ್ಲ ಸರ್.
ಏನಾದರೂ ಫಲಿತಾಂಶ ಬಂತಾ?
ಅದೇ ಇದು ಅಳತೆ ಮಾಡಿ ಇದು ಮಾಡಿ ಅಂತ ಸರ್ವೆ ಬಿ ಎಸ್ ಅನ್ನೋ ವ್ಯಕ್ತಿ ಕೊಟ್ಟಿದ್ದಾರೆ. ಆ ವ್ಯಕ್ತಿ ಯಾವುದು ತಲೆ ಕೆಡಿಸ್ಕೊತಲ್ಲ ಸರ್ ಇದ್ರ ಬಗ್ಗೆ.
ಜಿಲ್ಲಾಧಿಕಾರಿಯವರು ಏನು ಹೇಳ್ತಾರೆ?
ಜಿಲ್ಲಾಧಿಕಾರಿಗಳು ಅದೇ ಕಳಿಸಿದ್ದೀನಿ, ಅವರು ತಾಲೂಕು ತಹಸೀಲ್ದಾರ್ ಇದು ಮಾಡ್ತಾರೆ, ಗಮನಕ್ಕೆ ತಂದಿದ್ದೀನಿ ಅಂತ ಹೇಳ್ತಾರೆ ಸರ್.
ತಹಸೀಲ್ದಾರ್ ಸಾಹೇಬ್ರು ಏನು ಹೇಳ್ತಾರೆ?
ತಹಸೀಲ್ದಾರ್ ಸರ್ ಒಬ್ಬರು ಬೀರೇಶನ್ನ ಸರ್ವೇರ್ ಕಳಿಸಿದ್ದೀನಿ, ಅವ್ರು ಅಳತೆ ಮಾಡಿ ಏನು ವರದಿ ಕೊಡ್ತಾರೆ ಅದ್ರ ಪ್ರಕಾರ ಕಾನೂನು ಇದು ತಗೋತೀನಿ ಅಂತ ಹೇಳ್ತಾನೇ ಇದ್ದಾರೆ. ಅವರು ಮಾಡ್ತಾ ಇಲ್ಲ, ಇವರು ಮಾಡ್ತಾ ಇಲ್ಲ ಸರ್.
ಸರ್, ಕಳೆದ ಒಂದೂವರೆ ವರ್ಷಗಳಿಂದ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದೀರಾ, ಯಾವುದೇ ರೀತಿಯ ಒಂದು ಫಲಿತಾಂಶ ಬಂದಿಲ್ಲ.
ಹೌದು ಸರ್. ಹ್ಞೂ
ಈಗ ನಮ್ಮ ದಪ್ಪ ಚರ್ಮದ ಅಧಿಕಾರಿಗಳು ಏನೂ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ ಅಂತಂದರೆ ನಿಮ್ಮ ಮುಂದಿನ ನಡೆ ಏನು ಸರ್?
ಸರ್, ನಾನು ಜ ಸಾರ್ವಜನಿಕರಿಗೆಲ್ಲ ಒಂದು ಒಗ್ಗೂಡಿಸೋ ಕೆಲಸ ಮಾಡ್ತೀನಿ. ಅದು ವಿಷಯ ಇದೆ, ತಮ್ಮ ಮುಖಾಂತರ, ವಾಹಿನಿ ಮುಖಾಂತರ, ಇದ್ರ ಮುಖಾಂತರ ಇದು ಇದು ತಪ್ಪು, ಅದು ದಪ್ಪ ಚರ್ಮ ನೀವು ಹೇಳ್ತಾ ಇದ್ದೀರ, ದಪ್ಪ ಚರ್ಮ ಅಧಿಕಾರಿಗಳು ಮತ್ತು ಬಂಡಾಧಿಕಾರಿಗಳು ಇವರು ಯಾವುದೂ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ಉಚ್ಚ ಸರ್ವೋಚ್ಚ ನ್ಯಾಯಾಲಯದ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಇವ್ರ ವಿರುದ್ಧ ದೂರು ಸಲ್ಲಿಸಿ ಇವ್ರಿಗೆ ಕಾನೂನುಬದ್ಧವಾಗಿ ಇವ್ರಿಗೆ ಪಾಠ ಕಲಿಸ್ತೀನಿ ಸರ್.
ಓಕೆ, ಧನ್ಯವಾದ ಸರ್, ಧನ್ಯವಾದ.
ಓಕೆ,
ನಿಮ್ಮ ಒಂದು ಹೋರಾಟದಲ್ಲಿ ಯಶಸ್ಸು ಸಿಗಲಿ ಅಂತ ನಾನು ಆ ವೀರಭದ್ರೇಶ್ವರ ಸ್ವಾಮಿನ ಒಂದು ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ.
ಆಯ್ತು ಸರ್, ಆಯ್ತು ಸರ್.
ಈ ದೇವಸ್ಥಾನ ಇದೆಯಲ್ಲ, ಸುಮಾರು ಎಷ್ಟು ವರ್ಷಗಳಿಂದಿದೆ?
ಇದು ಗಂಗರ ಕಾಲದ ಸರ್.
ಈ ಊರು ಹುಟ್ಟಕ್ಕೂ ಮೊದಲೇನೂ ಇದೆಯಾ?
ಹ್ಞೂ, ಮೊದಲೇ ಸರ್, ಹೌದು.
ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಾ?
ನಾವು ಸಾಮಾನ್ಯವಾಗಿ ಒಂದು ಅರವತ್ತು ಅರವ ಅರವತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ. ಚಿಕ್ಕ ನನ್ನ ಏಳನೇ ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಹೌದಾ? ಅಂದರೆ ನಿಮ್ಮ ತಂದೆಯವ್ರ ಕಾಲದಿಂದನೂ?
ಹೌದು ಸರ್.
ಮುಜರಾಯಿ ಇಲಾಖೆಗೆ ಸೇರಿದೆಯಾ ಇದು?
ಹಾಂ, ಸರಿ ಸರ್.
ಸರ್ಕಾರದಿಂದ ನಿಮಗೆ ಏನಾರ ಗೌರವಧನ ಕೊಡ್ತಾರಾ?
ಅದು ಕೊಡ್ತಾರೆ, ಟ್ರಸ್ಟಿಗಳು ಕೊಡ್ತಾರೆ ಸರ್.
ಎಷ್ಟು ಕೊಡ್ತಾರೆ
ಅರವತ್ತು ಸಾವಿರ ರೂಪಾಯಿ ಕೊಡ್ತಾರೆ ಸರ್ ವರ್ಷಕ್ಕೆ.
ವರ್ಷಕ್ಕೆ? ಸ್ನೇಹಿತರೆ, ನಾನಿವಾಗ ವೀರಭದ್ರೇಶ್ವರ ಸ್ವಾಮಿಯ ಆಲಯದ ಒಂದು ಮೇಲ್ಹತ್ತಿ ನಿಮಗೆ ಶೂಟ್ ಮಾಡಿ ಈ ಸರ್ವೆ ನಂಬರ್ಗಳು ಯಾವ್ಯಾವುದು, ಯಾರ್ಯಾರು ಆಕ್ರಮಿಸ್ಕೊಂಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಈ ದೇವಸ್ಥಾನದ ಮುಂದೆ ಕಾಣ್ತಿದೆಯಲ್ಲ, ಒಂದು ಕಾಂಪೌಂಡೇ ಇದೆ. ಆ ಕಾಂಪೌಂಡಿಂದ ಮುಂದೆನೂ ಸ್ವಲ್ಪ ಜಾಗ ಬರುತ್ತೆ. ಇದು ಸರ್ವೆ ನಂಬರ್ ನೂರಿಪ್ಪತ್ತಕ್ಕೆ ಬರುತ್ತೆ. ನೋಡಿ, ಈ ಆಲಯದಿಂದ ಬಲಭಾಗದಲ್ಲಿದೆ ನೋಡಿ ಈ ಭಾಗಕ್ಕೆ. ಮತ್ತು ನೋಡಿ, ಈ ಹುಣಸೆ ಮರ, ಹುಣಸೆ ಮರ ಕಾಣ್ತಾ ಇದೆಯಲ್ಲ ನಮಗೆ, ಈ ಹುಣಸೆ ಮರ ಮತ್ತು ಈ ಒಂದಷ್ಟು ಪಕ್ಕದಲ್ಲಿರುವಂಥ ಖಾಲಿ ಜಾಗಗಳೆಲ್ಲ ಸರ್ವೆ ನಂಬರ್ ನೂರ ಇಪ್ಪತ್ತೊಂದಕ್ಕೆ ಬರುತ್ತೆ ಸ್ನೇಹಿತರೆ. ನೋಡಿ, ಇದು ಇಲ್ಲಿ ಒಂದೆರಡು ಮನೆಗಳು ಮತ್ತು ಒಂದಷ್ಟು ಒಂದೆರಡು ಮನೆಗಳಿದೆಯಲ್ಲ, ಈ ಮನೆಗಳು ಮತ್ತು ಇದೆಲ್ಲ ಒಂದು ಸರ್ವೆ ನಂಬರ್ ನೂರ ಇಪ್ಪತ್ತಕ್ಕೆ ಬರುತ್ತೆ. ಇಲ್ಲಿ ಕಟ್ಟಿರುವಂಥ ನೋಡಿ ಒಂದು ಕಟ್ಟಡ ಇದೆಯಲ್ಲ, ದೊಡ್ಡ ವಿಶಾ ಸುಸಜ್ಜಿತವಾದಂಥ ಕಟ್ಟಡ. ಈ ಕಟ್ಟಡದ ಪಕ್ಕದಲ್ಲಿ ಒಂದು ವೈಟ್ ಮನೆ ಇದೆಯಲ್ಲ, ಆ ವೈಟ್ ಮನೆಯ ಒಳಗಡೆ ಹಿಂದೆ ಒಂದು ಬಾವಿ ಇತ್ತು. ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೈದರೆಗೂ ಕೂಡ ಆ ಬಾವಿ ಇತ್ತು. ಆ ಬಾವಿಯ ಒಂದು ನೀರನ್ನು ತಂದು ಈ ದೇವರಿಗೆ ಒಂದು ಮಜ್ಜನ ಮಾಡ್ತಾಯಿದ್ರು ಸ್ನೇಹಿತರೆ. ಸೊ ಆ ಒಂದು ಬಾವಿನೂ ಕೂಡ ನಾಶ ಮಾಡಲಾಗಿದೆ. ಸೊ ಇಲ್ಲಿ ನೋಡಿ, ಈ ಕಾಣ್ತಿರುವ ಈ ಸುತ್ತ ಪ್ರಾಪರ್ಟಿಗಳಿದೆಯಲ್ಲ, ಇದು ಗ್ರಾಮ ಠಾಣ ಅಂತ ತೋರಿಸುತ್ತೆ. ಆದರೆ ಸರ್ವೆ ನಂಬರ್ ನೂರಿಪ್ಪತ್ತರಲ್ಲಿ ಎಷ್ಟು ಜಾಗ ಇತ್ತು ಅನ್ನುವಂಥ ಸಾಕ್ಷಿ ಆಧಾರಗಳನ್ನ ಭಾಳ ವರ್ಷಗಳಿಂದಲೇ ನಾಶ ಮಾಡಿದ್ದಾರೆ. ಇದರಲ್ಲಿ ನಮ್ಮ ಸರ್ಕಾರಿ ಅಧಿಕಾರಿಗಳ ಕೊಡುಗೆನೂ ಇರುತ್ತೆ ಡೆಫಿನೆಟ್ಲಿ. ಇಲ್ಲಿ ಸಾಕಷ್ಟು ಸಾಕ್ಷಿಗಳನ್ನ ನಾಶ ಮಾಡಿದ್ದಾರೆ ಸ್ನೇಹಿತರೆ.
ಈ ಸುತ್ತ ಇದೆಯಲ್ಲ, ಈ ದೇವಸ್ಥಾನ ಸುತ್ತ ಬರುವಂಥ ಒಂದು ಪ್ರಾಪರ್ಟಿ ಇದು. ಮತ್ತು ನಿಮಗೆ ಇದೇ ದೇವಾಲಯಕ್ಕೆ ಸರ್ವೆ ನಂಬರ್ ನೂರನ್ನೊಂದು ಅಂತ ಅನ್ನುವಂಥ ಒಂದು ಪ್ರಾಪರ್ಟಿನ ಕೂಡ ಕೊಡುಗೆಯಾಗಿ ಕೊಟ್ಟಿದ್ದರು. ಅದು ಇವಾಗ ನಮ್ಮ ಬಡವರಿಗೆ ಅಂತ, ದಲಿತರಿಗೆ ಅಂತ ಅದನ್ನು ಸರ್ಕಾರನೇ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಕೊಡ ಮಾಡಿದೆ. ಆ ಜಾಗನೂ ತೋರಿಸ್ತೀನಿ. ಅದು ಲೀಗಲಾಗಿ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೇ ಒಂದು ತಪ್ಪೇನೂ ಇಲ್ಲ. ಯಾಕೆ ಅಂತಂದರೆ ಒಂದು ಭೂಮಿ ಬಂಜರಾಗಿ ಬಿದ್ದಿರೋದ್ ಬದಲು ಅದು ಬಡ ವರ್ಗಕ್ಕೆ ಕೊಡೋದ್ರಲ್ಲಿ ನ್ಯಾಯ ಧರ್ಮ ಇದೆ. ಆದರೆ ಈ ಸರ್ವೆ ನಂಬರ್ ನೂರ ಹತ್ತೊಂಬತ್ತು ಮತ್ತು ಸರ್ವೆ ನಂಬರ್ ನೂರ ಇಪ್ಪತ್ತು, ಸರ್ವೆ ನಂಬರ್ ನೂರ ಇಪ್ಪತ್ತೊಂದರಲ್ಲಿ ಅಕ್ರಮ ಪರಪರಗಳಾಗಿದೆ. ಇದನ್ನೆಲ್ಲ ಯಾರು ಗೊತ್ತಾ ಆಕ್ರಮಿಸ್ಕೊಂಡಿರೋರು? ನಮ್ಮ ಬ್ರದರ್ಸ್, ನಮ್ಮ ಸಹೋದರರು, ಮುಸಲ್ಮಾನ ಬಾಂಧವರೇ. ಆ ಎಲ್ಲ ಆರ್ ಡಿ ಸಿಗಳ ಹೆಸರುಗಳನ್ನ ನಿಮಗೆ ಈ ಡಿಸ್ಪ್ಲೇಲಿ ನಿಮಗೆ ಪ್ರತಿಯೊಂದನ್ನು ಹಾಕಿ ತೋರಿಸ್ತೀನಿ. ಈ ಸುದ್ದಿ ಅದನ್ನೆಲ್ಲ ನೀವು ಈಗಾಗಲೇ ನೋಡೇ ಇರ್ತೀರಿ ಸ್ನೇಹಿತರೆ. ಅದನ್ನೆಲ್ಲ ನೀವು ನೋಡ್ತಾ ಇದ್ದೀರಾ ನೋಡಿ, ಆ ಎಲ್ಲ ಸರ್ವೆ ನಂಬರ್ಗಳು. ಸ್ನೇಹಿತರೆ, ನಾನು ವೀರಭದ್ರೇಶ್ವರ ದೇವಸ್ಥಾನದ ಒಳಗಡೆ ಒಂದು ಜಾಗ ತೋರಿಸ್ತೀನಿ, ನೋಡ್ಕೊಳ್ಳಿ. ಇಲ್ಲಿ ಒಂದು ಈ ಕಲ್ಲಿದೆಯಲ್ಲ, ಈ ಕಲ್ಲು ಬಂದು ವೀರಭದ್ರೇಶ್ವರ ಸ್ವಾಮಿ ಆಲಯದ ಮೇಲ್ಭಾಗದಲ್ಲಿದ್ದಂಥ ಒಂದು ಕುಸುರಿ ಕೆಲಸ ನೋಡಿ ಕಾಣ್ತಾ ಇದೆ. ಇದನ್ನು ಜೀರ್ಣೋದ್ಧಾರ ಮಾಡುವಂಥ ಸಮಯದಲ್ಲಿ ಇದು ನಾಶ ಆಗಿದೆ. ಈ ಕಲ್ಲು ಈ ಜಾಗದಲ್ಲಿ ಏನಕ್ಕೆ ಇಟ್ಟಿದ್ದಾರೆ ಅಂತಂದರೆ, ಇಲ್ಲಿ ಭದ್ರಕಾಳಮ್ಮ ಅನ್ನುವಂಥ ಹೆಸರಿನಲ್ಲಿ ಒಂದು ಆಲಯ ಇತ್ತಂತೆ. ಆ ಆಲಯ ಕಾಲದ ಹೊಡೆತಕ್ಕೆ ಸಿಕ್ಕಿ ನಾಶ ಆಗಿ ಅದರ ಅವಶೇಷಗಳು ಕೂಡ ನಾಶ ಆಗಿದೆ ಸ್ನೇಹಿತರೆ. ಆ ಒಂದು ನೆನಪಿಗಾಗಿ ಈ ಇಲ್ಲಿನ ಅರ್ಚಕರು ಈ ಒಂದು ಕಲ್ಲನ್ನು ಇಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ಹಿಂದೂಗಳಲ್ಲಿ ಮೊದಲನೇದಾಗಿ ಜಾತಿಗಳಿಂದ ಹರಿದೊಂಚೋಗಿದ್ದೀವಿ. ಕೇವಲ ನಾವು ಬದುಕಬೇಕು, ನಾವಷ್ಟೇ ಬದುಕಬೇಕು ಅನ್ನೋ ಒಂದು ಸ್ವಾರ್ಥದಿಂದ ನಮ್ಮ ಹಿರಿಯರು ಪರಂಪರಾಗತವಾಗಿ ಕೊಟ್ಟಿರುವಂಥ ಸ್ವತ್ತುಗಳನ್ನ, ದೇವಾಲಯಗಳನ್ನ ರಕ್ಷಣೆ ಮಾಡ ಮಾಡುವುದರಲ್ಲಿ ನಾವು ಸೋಲ್ತಾ ಇದ್ದೀವಿ. ನೋಡಿ, ಮಳವಳ್ಳಿ ತಾಲೂಕಲ್ಲಿ ಈ ರೀತಿ ಒಂದು ಹಿಂದೂ ದೇವಾಲಯದ ಆಸ್ತಿಗಳನ್ನ ಮುಸಲ್ಮಾನರು ವ್ಯವಸ್ಥಿತವಾಗಿ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಕಬಳಿಸಿ ಹಾಕಿರೋದು ನಿಜಕ್ಕೂ ಇದು ಅತ್ಯಂತ ನೋವಿನ ಸಂಗತಿ. ಈ ಒಂದು ಸುದ್ದಿ ಬಂದ ಮೇಲಾದರೂ ಕೂಡ ಏನಾದರೂ ಬದಲಾವಣೆ ಆಗುತ್ತಾ, ಅದನ್ನು ಕಾದು ನೋಡಬೇಕಾಗಿದೆ ಸ್ನೇಹಿತರೆ.
ಇಷ್ಟ ಸಿದ್ಧಿ ಸಿದ್ಧಿ ಆಗುತ್ತೆ ಚೆನ್ನಾಗಿದೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಸರ್ ಆದರ್ಶ್ ಅಂತ. ಮುಟ್ನ
ಮೇಡಮ್ ನಿಮ್ಮ ಹೆಸರು?
ಭವ್ಯ ಅಂತ. ನಾವು ಮುಟ್ನಳ್ಳಿಯಿಂದ ಬಂದಿದ್ದೀವಿ.
ಹೌದಾ?
ಇದು ನಮ್ಮ ಮನೆ ದೇವರು.
ಹ್ಞೂ
ತುಂಬ ವರ್ಷಗಳಿಂದ ಬರ್ತಾ ಇದ್ವಿ. ನಮ್ಮ ಪೂರ್ವಜರೆಲ್ಲ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ಇದು ನಮ್ಮದು ಮೂಲ ದೇವಸ್ಥಾನ ಅಂತ ಹೇಳ್ಬೋದು. ಮತ್ತು ಇದನ್ನು ನೀವು ಹೇಳ್ದಾಗೆ ಗಂಗರ ಕಾಲದ್ದು ಅಂತೆಲ್ಲ ಹೇಳಿದ್ದೀರಲ್ವ?
ಗಂಗರ ಕಾಲ.
ಮೇಡಮ್, ಈಗ ಮುಟ್ಟನಹಳ್ಳಿ ಗ್ರಾಮ ಇದೆಯಲ್ಲ, ಮುಟ್ಟನಹಳ್ಳಿ ಗ್ರಾಮ ಬಂದು ಗಂಗರ ಸಾಮ್ರಾಜ್ಯದ ವ್ಯಾಪ್ತಿಗೆ ಬರುತ್ತೆ ಅದು.
ನಿಮ್ಮ ನಿಮ್ಮ ತಂದೆ, ನಿಮ್ಮ ತಾತ ಅವರೆಲ್ಲ ಬರ್ತಾ ಇದ್ದೀರಾ?
ನಮ್ಮ ತಂದೆ, ನಮ್ಮ ತಾತ ಅವಾಗಿಂದನೂ ಮಾಡ್ತಾರೆ ಸರ್, ಅವಾಗಿಂದನೂ ಮಾಡ್ತಾರೆ.
ಹಾಂ ಹಾಂ,
ನಮ್ಮ ಪೂರ್ವಜರೆಲ್ಲ ಇಲ್ಲೇ ಬರ್ತಿದ್ದರು. ಅಂದರೆ ನಾವುಗಳು ಸ್ವಲ್ಪ ಹೊರಗಡೆ ಇರಲಾಗಿ ನಾವು ಸ್ವಲ್ಪ ಬರೋದು ಹೋಗೋದು ಸ್ವಲ್ಪ ಕಡಿಮೆ. ಬಟ್ ಯಾವುದೇ ಇದ್ರೂ ಒಂದು ವರ್ಷಕ್ಕೊಂದ್ಸಲ ಅಂತೂ ಬಂದೇ ಬರ್ತೀವಿ.
ಬಂದೇ ಬರ್ತೀರಾ?
ಇವಾಗ ಕಡೆ ಕಾರ್ತಿಗೆ ಅಂತ ನಡೆಯುತ್ತೆ ಈಗ ದೀಪಾವಳಿ ತಿಂಗಳಲ್ಲಿ.
ಹ್ಞೂ.
ಅವಾಗೆಲ್ಲ ನಮ್ಮೂರು ಇಡೀ ಊರೇ ಬಂದು, ನಮ್ಮ ಊರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಜನ ಇರೋದು ನಮ್ಮ ವೀರಭದ್ರ ಸ್ವಾಮಿ ದೇವಸ್ಥಾನದ ಒಕ್ಲವರೇನೆ.
ಅಂದರೆ ಮುಟ್ನಳ್ಳಿಯವರೆಲ್ಲ ಇದೇ ಮನೆ ದೇವರಾ?
ಒಂದು ಏಯ್ಟಿ ಪರ್ಸೆಂಟ್ ಹೌದು, ಏಯ್ಟಿ ಪರ್ಸೆಂಟ್ ಇರೋದಿಲ್ಲ.
ಹಾಂ ಹಾಂ.
ಎಲ್ಲರೂ ಬರ್ತಾರೆ, ಹೋಗ್ತಾ ಇರ್ತಾರೆ. ಪರ್ಟಿಕ್ಯುಲರ್ ಆಗಿ ಕಾರ್ತಿಕ ಕಾರ್ತಿಕ ಅದು ಕಡೆ ಕಾರ್ತಿಕ ಬರುತ್ತಲ್ಲ ನವಂಬರ್ ತಿಂಗಳ ಕೊನೆಯಲ್ಲಿ, ಅವಾಗ ಬಂದು ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ. ಯಾವುದು ಲಗ್ನ ಪತ್ರಿಕೆ ನೋಡಿದೆ ಸರ್?
ಹಾಂ, ನಮ್ಮ ತಮ್ಮಂದು, ನಮ್ಮ ಸಹೋದರರದ್ದು ಮದುವೆ ಇದೆ ಈ ತಿಂಗಳಲ್ಲಿ, ಹಂಗಾಗಿ ಪೂಜೆ ಮಾಡಿಸ್ಕೊಂಡು ಹೋಗಕ್ಕೆ ಬಂದಿದ್ದೀವಿ.
ಹಾಂ ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ ಅಭಿಷೇಕ್ ಅಂತ ಹೇಳಿ.
ಹಾಂ, ಅಮ್ಮವ್ರ ಹೆಸರು?
ಲತಾ.
ಹಾಂ. ಈ ದೇವಸ್ಥಾನಕ್ಕೆ ಎಷ್ಟು ವರ್ಷ ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ನಮಗೆ ಸಣ್ಣ ವಯಸ್ಸಿಂದ ತಂದೆಯವ್ರು ಕರ್ಕೊಂಬರ್ತಾಯಿದ್ರು.
ಹ್ಞೂ.
ಇವಾಗ ನಾನು ಆಚೆ ಇದ್ದೀನಿ. ಮ ಮ ಕುಲದೇವತೆ ದೇವರಲ್ವಾ, ಸೊ ಇದಕ್ಕೆ ಪೋ ನಮ್ಮದು ಮದುವೆ ಕಾರ್ಡೆಲ್ಲ ಫಸ್ಟು ಪೂಜೆ ಇಲ್ಲಿಗೆ ಮಾಡ್ಸೋಕ್ಕೆ ಅಂತ ಬಂದಿದ್ದೀನಿ.
ಹಾಂ. Okay sir, wish you happy married life sir. Okay, ಧನ್ಯವಾದ ಸರ್, ಧನ್ಯವಾದ.
Thank you, thank you sir.
ಸ್ನೇಹಿತರೆ, ನಾನು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಿಂದ ಧನಗೂರಿನ ಒಳಭಾಗಕ್ಕೆ ಬಂದಿದ್ದೀನಿ. ನೋಡಿ, ಇಲ್ಲಿ ನಿಮಗೆ ಒಂದು ಅಂಬೇಡ್ಕರ್ ಸಮುದಾಯ ಭವನ ಅಂತ ಕಾಣ್ತಿದೆ. ಇಲ್ಲೊಂದು ರಸ್ತೆ ಕಾಣ್ತಾ ಇದೆ, ಮತ್ತು ಈ ಭಾಗ, ಮತ್ತು ಇಲ್ಲಿ ಉದ್ದಕ್ಕೆ ಒಂದು ರಸ್ತೆ ಇದೆ ನೋಡಿ. ಇದು ಸರ್ವೆ ನಂಬರ್ ನೂರ ಹನ್ನೊಂದು. ಈ ಒಂದು ಪ್ರಾಪರ್ಟಿನೂ ಕೂಡ ವೀರಭದ್ರೇಶ್ವರ ಸ್ವಾಮಿಯ ಕೊಡುಗೆ ಜಮೀನು. ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಈ ಒಂದು ಜಮೀನುಗಳನ್ನ ಬಡವರಿಗೆ ಅಂತ ಒಂದು ಹಂಚಲಾಗಿದೆ ಸ್ನೇಹಿತರೆ. ಅದಕ್ಕೆ ಕಾನೂನುಬದ್ಧವಾಗಿ ಈ ಒಂದು ಜಾಮೀನನ್ನ ಈ ಬಡ ದಲಿತರಿಗೆ ಕೊಡಲಾಗಿದೆ. ಇದು ಇದರಲ್ಲಿ ಯಾವುದೇ ಥರದ ಆಕ್ಷೇಪಣೆ ಇಲ್ಲ. ಆದರೆ ಸರ್ವೆ ನಂಬರ್ ನೂರ ಹತ್ತೊಂಬತ್ತು, ಸರ್ವೆ ನಂಬರ್ ನೂರ ಇಪ್ಪತ್ತು, ಸರ್ವೆ ನಂಬರ್ ನೂರ ಇಪ್ಪತ್ತೊಂದರ ವಿಚಾರದಲ್ಲಿ ಮಾತ್ರ ಸಾಕಷ್ಟು ಅಕ್ರಮವಾಗಿ ಪರಮಾರೆ ಮಾಡಲಾಗಿದೆ. ಅದನ್ನು ನಾವು ಖಂಡಿಸ್ತೀವಿ ಸ್ನೇಹಿತರೆ. ಮತ್ತು ಏನು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಕುಲ ಬಾಂಧವರಿದ್ದಾರಲ್ಲ, ಆ ದೇವರ ಹೊಕ್ಕಲಿನ ಒಂದು ಜನತೆ ಇದ್ದಾರಲ್ಲ, ಅವರು ಮಂಡ್ಯ ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆ, ಅಂದರೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕೆಲವೊಂದು ಭಾಗಗಳಲ್ಲಿ ಹರಡ್ಕೊಂಡಿದ್ದಾರೆ. ಸ್ನೇಹಿತರೆ, ಈ ಸ್ಟೋರಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಇನ್ನಾದರೂ ಹಿಂದೂಗಳಲ್ಲಿರುವಂಥ ಒಂದು ನಿರ್ವೀರ್ಯತೆ ಹೋಗಿ ಪ್ರತಿಯೊಂದನ್ನೂ ತಮ್ಮ ನಮ್ಮ ಪೂರ್ವಜರು ಕೊಟ್ಟಿರುವಂಥ ಆಸ್ತಿಗಳನ್ನ, ದೇವಾಲಯಗಳನ್ನ ರಕ್ಷಣೆ ಮಾಡುವಂಥ ಆ ಒಳ್ಳೆ ಬುದ್ಧಿನ ಆ ಭಗವಂತ ನಿಮ್ಮೆಲ್ಲರಿಗೂ ಕೊಡಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಈ ಸುದ್ದಿನ ನಾನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ, ಮತ್ತೊಂದು ಸ್ಟೋರಿಯಿಂದ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಧನ್ಯವಾದ.